ಫೈನಲಿ ಗುರು, ಇಲ್ಲಿ ಪಾರ್ಟಿ ಖಾಲಿ ಮಾಡಲ್ಲ ಅಂತ ಅಂದರು ಗಾಡಿನ. ಮುಂಬೈಗೆ ಹೋಗಿ ಒಂಚೂರು ಅವ್ರದ್ದು ಪಾಪ ಅವರು ತಮ್ಮಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಬೈಕಲ್ಲಿ. ಟೋಲ್ ಸಿಸ್ಟಮ್ ಸೂಪರಾಗಿ ಮಾಡೋರು ಗುರು, ನಾನು ನೋಡೇ ಇರಲಿಲ್ಲ. ಏನು ಚೆನ್ನಾಗಿ ಮಾಡೋರು ನೋಡ್ ಗುರು. ಮೊದಲು ಈ ಥರ ಸಿಸ್ಟಮೆಟಿಕ್ ಇರಲಿಲ್ಲ ಈ ಥರ. ಅಯ್ಯೋ ಭಯಂಕರ ಐತೆ ಗುರು ಮಾತ್ರ. ಟರ್ನ್ ಮಾತ್ರ ಭಾರಿ ಡೇಂಜರಸ್ ಟರ್ನ್ ಇದು. ಇಲ್ಲೇ ಜಾಮು. ಹಾಂ ನೋಡಿ ಬಂದೇ ಗುರು, ಏನು ಗಾಡಿಗಳು ನೋಡಿ ಇಲ್ಲಿ ಹೆಂಗೆ ಹಾಕಿದ್ದಾರೆ. ಏನು ಸಿಕ್ಕಾಪಟ್ಟೆ ಗಾಡಿಗಳಿದಾವೆ ಗುರು ನಮ್ಮ ಹಾಸನದವು. Welcome back to DKtruckvlogs part 2 ವೀಡಿಯೋಗೆ ಸುಸ್ವಾಗತ ಎಲ್ರಿಗೂ. ಅಲ್ಲಿಂದ ಕರಾಡೆ ಎಲ್ಲ ಪಾಸ್ ಮಾಡ್ಕೊಂಡು ಸುಮಾರು ಹೆಚ್ಚು ಕಡಿಮೆ ಸತಾರ ಹತ್ತತ್ರ ಬಂದೆ. ತಿರ್ಗಾ ಇಲ್ಲಿ ಜಾಮು. ಏನಪ್ಪ ಮಾಡೋದು, 7.5 ಕಿಲೋಮೀಟ್ರ್ ಜಾಮ್ ತೋರಿಸ್ತೈತೆ. ಹಣೆ ಬರೋಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲವರು ಯಾರು, ಏನೂ ಮಾಡೋಂಗಿಲ್ಲ. ಕಾಲೆಲ್ಲ ನೋಯ್ತಾವೆ. ಮೊದಲೇ ಗಾಡಿ ನಿಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಮಂಕೆ ಬಿಡೋಣ ಅನ್ಸ್ಬಿಡೈತೆ. ಏನೂ ಮಾಡೋಂಗಿಲ್ಲ, ತಳ್ಳಬೇಕು ಜೀವನವ. ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ. ಸರ್ವೀಸ್ ರೋಡು ಪೂರಾ ಗ್ಯಾಪ್. ಏನಕ್ಕೆ ಜಾಮ್ ಐತೆ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಮುಂದೆ ಏನಾರ ಡಿವೈಡರ್ ಏನಾರ ಕೊಟ್ಟಿದ್ದಾರೋ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಡಿವೈಡ್ರ್ ಕೊಟ್ಟಿರ್ಬೇಕು ಮೋಸ್ಟ್ಲಿ, ಅದಕ್ಕೋಸ್ಕರ ಈ ಸರ್ವಿಸ್ ರೋಡಲ್ಲಿ ಹೋಗ್ತಾರೋ ಜಾಮ್ ಆಗ್ತಾ ಇದ್ದಾವೆ. ಎಲೆಕ್ಷನ್ ಟೈಮ್ ಆಗಿರೋದು ಕಾರಣಕ್ಕೆ ಪೊಲೀಸ್ನವರೆಲ್ಲ ಇದು ಮಾಡ್ತಾಯಿದ್ದಾರೆ. ಮಾತ್ರ ಸಿಕ್ಕಾಪಟ್ಟೆ ಜಾಮ್ ಐತೆ. ಈ ರಾಜಸ್ಥಾನ್ ಗಾಡಿ ನನಗೆ ಅವಾಗಲಿಂದ ರೋದನೆ ಕೊಡ್ತಾವನೆ ಮಾತ್ರ. ಲೆಫ್ಟ್ ಸೈಡಲ್ಲಿ ಇದ್ದ, ಒಂದೇ ಸರಿ ರೈಟ್ ಸೈಡಿಗೆ ಎಳ್ಕೊಬಿಟ್ಟ. ನಾನು ಇನ್ನೂ ಮುಂದಕ್ಕೆ ಹೋಗಿವಿ. ಏನೂ ಮಾಡೋಂಗಿಲ್ಲ, ಅವನು ನಮ್ಮಂಗೆ ಡ್ರೈವರು. ನಡಿಯೋಣ ನಡಿ, ನೀನು ಹಿಂದೆ ನಾನು ನೀನು ಮುಂದೆ ನಾನು ಹಿಂದೆ ಅನ್ನಂಗೆ ಬರೋಣ ಆರಾಮಾಗಿ. ಏನು ಮಾಡೋಂಗಿಲ್ಲ. ಅಲ್ಲಿ ಮುಂದೆ ನಮ್ಮ ಹುಡುಗ ಸೈಡ್ಗೆ ಹಾಕೊಂಡವನೆ. ಏನು ನೋಡ್ತಾ ಇದ್ದೀರಾ, ಮೊದಲೆಲ್ಲ ಫುಲ್ಲು ಸಿಕ್ಕಾಪಟ್ಟೆ ಗುಂಡಿ ಬಿದ್ದಿತ್ತು ನೋಡಿ. ಒಂದು ಬಂಡೆ ಕೊರೆದು ಮಾಡಿರೋದು ಇದು. ಎಲ್ಲಿರೋದಪ್ಪ ಅಂತ ಅಂದರೆ ಸತಾರ ಬಿಟ್ಟು ಶಿವಪುರದ ಹತ್ರ ಹೋಗ್ತೀವಲ್ಲ, ಅಲ್ಲಿ ಸಿಗುತ್ತೆ ಇದು. ವೇಲ ವೇಲ ಅಂತ ಬರುತ್ತೆ ಇಲ್ಲಿ. ಇದೇ ಡೌನ್ ಇಳಿದ್ರೆ ವೇಲ ಘಾಟ್ ಇದು. ಆ ಕಡೆಯಿಂದ ಬರ್ಬೇಕಾದ್ರೆ ವೇಲ ಘಾಟ್ ಹತ್ತಬೇಕು. ಎಷ್ಟು ಚೆನ್ನಾಗಿ ಕೊರೆದಿದ್ದಾರೆ ಅಂದರೆ, ಎಷ್ಟು ಈಗ ಬಂಡೆ ಇತ್ತು ಇಲ್ಲಿ. ಸುಮಾರು ಒಂದು ಕಿಲೋಮೀಟ್ರ್ ಮೇಲೆ, 1 ಕಿಲೋಮೀಟ್ರ್ ಐತೆ ಟನಲ್, 1 ಕಿಲೋಮೀಟ್ರ್ ಅಂತೂ ಐತೆ. ಮೊದಲು ರೋಡೆಲ್ಲ ಕಿತ್ತೋಗಿತ್ತು, ಇವಾಗೆಲ್ಲ ರೋಡೆಲ್ಲ ನೀಟಾಗಿ ಮಾಡವ್ರೆ ಫುಲ್. ಈಗ ಡೌನು ನಮ್ಮ ಗಾಡಿ ಸೌಂಡ್ ಬತ್ತೈತ ಕುಯ್ ಅಂತ. ಡೌನು ಮುಂದೆ ಈಗ ಪೂರ್ತಿ ಇಷ್ಟು ಸ್ಟಾರ್ಟ್ ಆಯ್ತು ಇಲ್ಲಿಂದ ಡೌನು. ಈ ಗಾಡಿ ಹೊತ್ಕೊಂಡು ಹೋಗುತ್ತೆ ಹಂಗೆ ಅಷ್ಟು ಸಿಕ್ಕಾಪಟ್ಟೆ ಗಾಡಿ ಅಪ್ಸೈಡ್ ಆಗುತ್ತೆ. ಕೆಲವರು ಕಂಟೈನರ್ ಗಾಡಿಗಳು ಎಳೆದಾಡ್ಕೊಂಡು ಎಳೆದಾಡ್ಕೊಂಡು ಹೋಗ್ತಾರೆ ಈ ರೋಡಲ್ಲಿ. ಇನ್ನೊಂದೇನಪ್ಪ ಅಂತ ಅಂದರೆ ನಿಧಾನಕ್ಕೆ ಹೋಗ್ಬೇಕು ಇಲ್ಲಿ. ಅಲ್ಲಿ ಎಷ್ಟೇ ಸ್ಪೀಡಾಗಿ ಬಂದರೂ ಕಂಟ್ರೋಲ್ ಮಾಡ್ಕೊಂಡು ಗೇರಲ್ಲೇ ಹೋಗ್ಬೇಕು. ಈ ಬಸ್ನವ್ರಾದರೆ ಅವ್ರಿಗೆ ಅದು ABS break ಅಲ್ವಾ, ಪಟ್ ಅಂತ ಹೊಡೆದ ತಕ್ಷಣ ನಿಂತ್ಕೊಳ್ಳುತ್ತೆ. ನಮ್ಮ ಗಾಡಿ ಹಂಗೆ ನಿಂತ್ಕೊಳ್ಳಲ್ಲ ಸಡನ್ನಾಗಿ ಒಂದೊಂದು ಟೈಮು. ನಮ್ಮದು ಡ್ರಮ್ ಮೀಟ ಇರುತ್ತೆ, ನಮ್ಮ ಟನ್ನೇಜ್ ಇರುತ್ತೆ, ಅವ್ರದ್ದು ಟನ್ನೇಜ್ ಇರಲ್ಲ, ವೆಯ್ಟ್ಲೆಸ್ ಅಲ್ಲ ಅವರು. ಹಂಗಾಗಿ ಸುಮಾರು ಒಂದು 2ರಿಂದ 3 ಕಿಲೋಮೀಟ್ರ್ ಐತೆ ಡೌನು ಪೂರ್ತಿ. ಬನ್ನಿ, ಟೀ ಗೀ ಕುಡ್ಕೊಂಡು ನಮ್ಮ ಅಣ್ಣಂಗೆ ಗಾಡಿ ಕೊಡ್ತೀನಿ ಒಂಚೂರು. ನಮ್ಮ ಶಶಣ್ಣ ಅಂದವ್ರೆ, ಒಂಚೂರು ಗಾಡಿ ಓಡಿಸ್ಕೊಳ್ಳೋಣ, ಕಾಲು ನೋವು ಬರ್ತೈತೆ ಅಂದಿದ್ದೀನಿ. ನನಗೆ ಒಂದು ಸ್ವಲ್ಪ ಆಪ್ರೇಷನ್ ಏನೋ ಐತಲ್ಲ, ರಾಡ್ ಹಾಕಿರೋದ್ರಿಂದ ಕಾಲು ನೋವು ಬರುತ್ತೆ ನನಗೆ. ಹಂಗಾಗಿ ಒಂಚೂರು ಎಲ್ಲಿ ನಮ್ಮ ಹುಡುಗರು ಇದ್ರೆ ಜೊತೆಲಿ ಅವ್ರಲ್ಲ ಅಂದ್ಬಿಟ್ಟು ಓಡಿಸ್ಕೊಡ್ತಾರೆ. ಒಂದು ಶಿವಪುರ ಟೋಲ್ ಗಂಟ, ಆಮೇಲೆ ಅಲ್ಲಿಂದ ಒಂದು 40 ಕಿಲೋಮೀಟ್ರ್ ಉಳ್ಕೊಳ್ಳುತ್ತೆ ಪಾಯಿಂಟು. ಹೋಗೋಣ ಬನ್ನಿ. ಗುರು, ಅವ್ನು ನಮ್ಮ ಶಶಣ್ಣ ಗಾಡಿ ಓಡಿಸಿಲ್ಲ ಬಾಸ್ ಗಾಡಿ ಅಂದ್ಬಿಟ್ಟು ನಮ್ಮ ಹುಡುಗನೇ ತಗೊಂಡ, ನಾನೇ ಓಡಿಸ್ಕೊಡ್ತೀನಿ ಬಾ ಅಂತವ. ಸ್ವಲ್ಪ ಕಾಲು ನೋವು ಅಂತ ಅಂದ್ಬಿಟ್ಟು ಅವನೇ ಓಡಿಸ್ತವನೆ ಈಗ ನಮ್ಮ ಹುಡುಗ ಪ್ರಶಾಂತ. ಅವ್ನು ನಮ್ಮ ಶಶಣ್ಣ ಯಾವಾಗಲೂ ಓಡಿಸಿಲ್ಲ, ನಾನು ಅಲ್ಟ್ರಾನೇ ಓಡಿಸ್ಕೊಬತ್ತೀನಿ ಅಂದ. ಸರಿ ಆಯ್ತು, ಅದನ್ನೇ ತಗೊಬರಪ್ಪ ಅಂತ ಅಂದೆ. ಮೇಡಮ್ ಬನ್ನಿ, ಇವಾಗ ಹೊರಡೋಣ. ಎಷ್ಟೊತ್ತು ಹಂಗೆ ಈಗ ಶಿವಪುರ ಟೋಲ್ ಗಂಟ ಓಡಿಸ್ಕೊಡ್ತಾನೆ ನಮ್ಮ ಹುಡುಗ, ಅಲ್ಲಿಂದ ಹತ್ರ ನಾನು ಓಡಿಸ್ಕೋಬೇಕು. ಬನ್ನಿ. ನಮ್ಮ ಹುಡುಗ ಶಿವಪುರ ಟೋಲ್ ಗಂಟ ಗಾಡಿ ಓಡಿಸ್ಕೊಟ್ಬಿಟ್ಟು ಸೈಡ್ಗೆ ಹಾಕ್ತಾ, ಇರೋ ಮಚ್ಚ ಬರ್ತೀನಿ ರೋಡಿಗೆ ಅಂತ ಅಂದ್ರೆ, ಇಲ್ಲ ಮಚ್ಚಿ ನೀನು ಇಲ್ಲೇ ಇಳಿ ಅಂತ ಅಂದ. ಅಣ್ಣಂಗೆ ಫೋನ್ ಮಾಡಿಬಿಟ್ಟು ಸೈಡ್ಗೆ ಹಾಕಿಸ್ತಿದ್ದೆ. ಅಷ್ಟೊತ್ತಿಗೆ ಗಾಡಿನ ಎತ್ಕೊಂಡು ಹೋಗ್ಬಿಟ್ಟ. ತುಂಬ thanks ಮಚ್ಚ ಅಣ್ಣ. ಏನೇ ಆದರೂ ನಮ್ಮ ಫ್ರೆಂಡ್ಶಿಪ್ ಏನೆಲ್ಲ ಹುಡುಗರು ಏನೇ ಆದರೂ ಹೆಲ್ಪ್ ಮಾಡೋದ್ರಲ್ಲಿ ಕಷ್ಟದಲ್ಲಿ. ನಂಗೆ ಒಂದು ಸ್ವಲ್ಪ ಕಾಲು ಪೇನ್ ಬರುತ್ತೆ ಅಂತ ಅವನೇ ಓಡಿಸ್ಕೊಬಂದ. ಇನ್ನೊಂದೇನಪ್ಪ ಅಂತಂದ್ರೆ ಈಗ ಇಲ್ಲೇ ಹೋಟ್ಲ್ ಐತೆ, ಅಣ್ಣಾಚಿ ಹೋಟ್ಲು. ಅದು ಅಣ್ಣಾಚಿ ಹೋಟ್ಲು ಅಂತ ಕರಿತೀವಿ ನಾವು ಆಲ್ಮೋಸ್ಟು. ಚೆನ್ನಾಗಿರುತ್ತೆ ಊಟ ಎಲ್ಲ. ಅಲ್ಲೇ ಈಗ ಊಟ ಗೀಟ ಮುಗಿಸ್ಕೊ ಬಂದ್ಬಿಟ್ಟು ಅಣ್ಣ ಬಂದರೆ ಈಗ ಹೊರಡಬೇಕು. ಅಲ್ಲಿ ಊಟ ಮುಗಿಸ್ಕೊ ಬಂದ್ಬಿಟ್ಟು ಹೋಗೋಣ ಬಾರಣ್ಣ ಅಂದೆ. ಇಲ್ಲಿಂದ ಊಟ ಮುಗಿಸ್ಕೊಂಡು ಹೊರಡೋಣ ಬನ್ನಿ. ಅಲ್ಲಿ ಎಲ್ಲಿ ಬರೋದಪ್ಪ ಅಂತ ಅಂದರೆ ಶಿವಪುರ ಬಿಟ್ಟು ಮುಂದೆ ಬರಬೇಕು, ಒಂದು 6-7 ಕಿಲೋಮೀಟ್ರ್ ಮುಂದೆ ಬಂದಮೇಲೆ ಈ ಟನಲ್ ಸಿಗುತ್ತೆ. ಈ ಟನಲಿಂದ ಕೆಳಗಡೆ ಹೋದರೆ ಫುಲ್ ಒಂದು ಸ್ವಲ್ಪ ಡೌನು ಸಿಕ್ಕಾಪಟ್ಟೆ. ಪುನಃ ಎಂಟ್ರಿ ಆಗ್ತೀವಿ, ಪುನಃ ಸಿಟಿ ಎಂಟ್ರಿ ಆಗ್ತೀವಿ. ಅಲ್ಲಿಂದ ಶಿವಪುರ ಟೋಲಿಂದ ಒಂದು ಪುನಃ 20 ಕಿಲೋಮೀಟ್ರ್, 25 ಕಿಲೋಮೀಟ್ರ್ ಆಗುತ್ತೆ. ಈ ಟನಲ್ ಸುಮಾರು ಒಂದು 2 ಕಿಲೋಮೀಟ್ರ್ ಇರೋದು, 2ರಿಂದ 3 ಕಿಲೋಮೀಟ್ರ್ ಐತೆ ಈ ಟನಲು ಪೂರ್ತಿ. ನಾವು ಈಗ ಜಸ್ಟ್ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಬಂದು ಈ ಟನಲಿಗೆ ಜಾಯ್ನ್ ಆಗಿದ್ದು. ಮಾತ್ರ ಸಿಕ್ಕಾಪಟ್ಟೆ ದೂರ ಇದೆ ಟನಲ್ ಮಾತ್ರ. ಈಗ ಮುಂದೆ ಸಿಕ್ಕಾಪಟ್ಟೆ ಡೌನ್ಗಳಿದ್ದಾವೆ, ಹಂಗಾಗಿ ಅದರಲ್ಲಿ ಹಂಸ ಹಾಕ್ಬಿಟ್ಟಿದ್ದಾರೆ. ಹಂಸ ಹಾಕ್ಬಿಟ್ಟು ಏನಪ್ಪ ಅಂತ ಅಂದರೆ ಗಾಡಿ ತೆಗ್ದು ತೆಗ್ದು ಹಿಂಗೆ ಎಸೆಯುತ್ತೆ ಮೇಲಕ್ಕೆ. ಟನಲ್ ಮಾತ್ರ ಹೆಂಗೆ ಮಾಡೋರು ನೋಡಿ, ಸಖತ್ತಾಗಿ ಕಾಣ್ತೈತೆ ನೋಡಿ. ತೋರಿಸ್ತೀನಿ ನೋಡಿ ಆ ಹಂಸ್ಗಳು ಯಾವ ಥರ ಇದಾವೆ ಅಂತ. ನಿಂತಿರೋ ಬಿಡ್ತಿರೋ ಹಂಸ ರೋಡಲ್ಲಿ ಇರ್ತಾವಲ್ಲ, ಆ ಹಂಸ ನಿಧಾನಕ್ಕೆ ಹೆಂಗೆ ಇದು ಮಾಡ್ಬಿಡ್ಬೋದು, ಈ ಹಂಸ್ಗಳಾಗಲ್ಲ ಗುರು, ಆ ಥರ ಇದಾವೆ ಹಂಸ್ಗಳು. ಈ ಮರಿ ವೈಟ್ ಪಟ್ಟಿನೇ ಆ ಥರ ಹಾಕಿದ್ದಾರೆ. ನಮ್ಮ ಗಾಡಿ ಅಲ್ಟ್ರಾ ಗಾಡಿ ಇದ್ದಾಗ ಸಿಕ್ಕಾಪಟ್ಟೆ ಎಸೆಯೋದು ಮೇಕೆ. ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟು. ಅಯ್ಯೋ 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 ಅಯ್ಯೋ. ನೋಡಪ್ಪ, ಇವೇ ಕಣ್ರಪ್ಪ. ಅಯ್ಯೋ, ಏನು ಮನ್ಸತ್ತು ಆಯ್ತು ಅವ್ರಿಗೆ ಇಲ್ಲೂ ಹೋಗತ್ತೀವಿ. ಅಣ್ಣ ಫುಲ್ ಬಿಡ್ತೈತೆ ತೆಗಿ, ಸ್ಪೀಡಾಗಿ ಹೊಂಟ್ಬಿಡ್ಬೇಕು. 4 ಗಂಟೆಗೆ ಡೆಲಿವರಿ ಕೊಡಬೇಕು ಅವ್ರದ್ದು. ನಮ್ದೇನು ಬೆಳಿಗ್ಗೆ 6 ಗಂಟೆ ಗಂಟೆ ಐತೆ. ನಂದು ಇಲ್ಲಿಂದ ಇನ್ನೇನು ಒಂದು 30 ಕಿಲೋಮೀಟ್ರ್ ಐತೆ. ಇನ್ನೇನು ಹೊಂಟ್ಬಿಡ್ತೀನಿ ನಾನು ನಿಧಾನಕ್ಕೆ. ಬನ್ನಿ ಹೋಗೋಣ ಪಾಯಿಂಟಿಗೆ. ಪುನಃ ಸಿಟಿ ತೋರಿಸ್ತೀನಿ ನೋಡಿರಂತೆ. ಪುನಃ ಸಿಟಿನ ಇಲ್ಲಿ ಸಿಂಪಲ್ಲಾಗಿ ಐತೆ, ಕಾಣಿಸ್ತಿಲ್ಲ. ಲೈಟಿಂಗ್ಸ್ ಎಲ್ಲ ಆಫ್ ಆಗಿರಂಗಿದೆ. ಈ ರೋಡ್ಗಳಲ್ಲೇ ಬೆಳಗ್ಗೆ ಟೈಮ್ ಅಂತೂ ಬರೋಕ್ಕಾಗಲ್ಲ ಗುರು. ಸಂಜೆ 10 ಗಂಟೆಲಿ ಬಂದರೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಜಾಮ್ ಇರುತ್ತೆ ಯಾವಾಗಲೂ. ಇವತ್ತು ನೈಟ್ ಬರ್ತಾ ಇರೋದಲ್ಲ ನಾನು 2 ಗಂಟೆ ಅದರಲ್ಲೇ, ಹಂಗಾಗಿ ಹೆಚ್ಚು ಕಡಿಮೆ ಎಲ್ಲ 2, 2:30 ಆಗಕ್ಕೆ ಬಂದೈತೆ ಟೈಮು. ಇವಾಗ ಫುಲ್ ಫ್ರೀ ಐತೆ ಸಿಟಿ. ಇವಾಗಾದರೆ ಆರಾಮಾಗಿ ಹೋಗ್ಬೋದು. 24 ಕಿಲೋಮೀಟ್ರ್ 24 ನಿಮಿಷ ತೋರಿಸ್ತೈತೆ ಬರೀ. ಅದೇ ಬೆಳಗ್ಗೆ ಟೈಮ್ ಬಂದರೆ 1 ಅವರ್, 1.5 ಅವರ್ ತೋರಿಸುತ್ತೆ ಈ ರೋಡಲ್ಲಿ. ನೋಡ್ರಪ್ಪ ಸಿಟಿ ಹೆಂಗೈತೆ ಅಂತ. ಏನು ಅಂಚೆ ಕಾಣಿಸ್ತಿಲ್ಲ ಸಿಟಿ. ಎಲೆಕ್ಷನ್ ಟೈಮ್ ಅಂದ್ಬಿಟ್ಟು ಒಂಚೂರು ವೆಹಿಕಲ್ ಕಮ್ಮಿ ಆಗ್ಬಿಟ್ಟವೆ. ಎಲೆಕ್ಷನ್ ಟೈಮ್ ಅಂತಿಲ್ಲ, ಎಲೆಕ್ಷನ್ ಅಂತ ಇವಾಗ. ಅಲ್ಲಿ ಮುಂದೆ ಕಾಣಿಸುತ್ತೆ ನೋಡೋಣ. ಅಲ್ಲಿ ನೀಟಾಗಿ ನಾನು ಒಳಗಡೆಗೆ ಹೋಗ್ಬೇಕು, ಸಿಟಿ ಒಳಗಡೆಗೆ. ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಹೋಗಿ ಮತ್ತೆ ರೈಟಿಗೆ ಲೆಫ್ಟಿಗೆ ಎತ್ಕೊಂಡು ಮತ್ತೆ ಯೂ ಟರ್ನ್ ಮಾಡ್ಕೊಬಂದು ಲೆಫ್ಟಿಗೆ ಹೋಗ್ಬೇಕು ನಾನು. ಚೆನ್ನಾಗಿ ಕಾಣೋದು ಸಿಟಿ. ಇನ್ನೂ ಐತೆ, ಇದು ಬರೀ ಎಂಟ್ರೆನ್ಸ್ ಅಷ್ಟೇ ಕಣ್ರಪ್ಪ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್? 20 ಕಿಲೋಮೀಟ್ರ್ ನೀವು ಲೆಕ್ಕ ಮಾಡಿ, 20 ಕಿಲೋಮೀಟ್ರ್ ಹೋಗ್ಬೇಕು ನಾನು ಪುನಃ. ಇನ್ನೂ 20 ಕಿಲೋಮೀಟ್ರ್ ಬರೀ ಉದ್ದನೇ ಐತೆ ಹೋಗೋ ರೋಡಲ್ಲಿ. ಅಲ್ಲಿ ಮುಂದೆ ಹೆಂಗೆ ಏನು ಕತೆ. ಫೈನಲಿ ಗುರು ಪಾಯಿಂಟ್ ಹತ್ರ ಬಂದಿದ್ದೀನಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಶೆಡ್, ಅದರೊಳಗಡೆನೆ ಹಾಕಬೇಕು. ಈ ಶೆಡ್ ಒಂದೇಟಿಗೆ ಎಲ್ರಿಗೂ ಗ್ಯಾಪ್ನ ಬಂದ್ಬಿಡುತ್ತೆ. ಅಣ್ಣ ಪಟಂಗೆರೆ ಶೆಡ್ಡ ಅಂತ ಕಮೆಂಟ್ ಹಾಕ್ಬಿಡಿ. ಶೆಡ್ ಅಲ್ಲಿ ಅಂತಾರೆ, ಶೀಟ್ ಹಾಕ್ಸ್ಕೊಂಡವ್ರೆ ಅಲ್ಲಿ ಜಾಗಕ್ಕೆ, ಅಷ್ಟು ಅಗಲ ಜಾಗಕ್ಕೆ ಗಾಡಿ ಖಾಲಿ ಮಾಡ್ಕೊಳ್ಳೋಕ್ಕೆ. ಇದೇ ಇಲ್ಲೇ ಪೂನಾ ಸಿಟಿ ನೋಡ್ರಪ್ಪ, ಹಿಂಗೆ ಸಿಂಪಲ್ ಆಗಿದೆ ಇಲ್ಲಿ. ಅಪಾರ್ಟ್ಮೆಂಟ್ಗಳಂತೂ ಏನಿದಾವೆ ಗುರು, ಇವು ತಾನೇ ಏನು ಆಕಾಶ ನೋಡ್ತಾವಪ್ಪ ಆತ. ಇಲ್ಲೊಂದು ಐತೆ ನೋಡಿ, ಇದೊಂದು ಆಕಾಶ ಎತ್ತಿ ನೋಡ್ಬೇಕತ್ತೆ. ಏನು ಮಾಡ್ತಾರೋ ಗೊತ್ತಿಲ್ಲ. ಅಣ್ಣ ಫೋನ್ ರಿಸೀವ್ ಮಾಡಲಿಲ್ಲ. ಎಷ್ಟೊತ್ತಿಗೆ ಖಾಲಿ ಮಾಡ್ತೀನಿ ಅಂತ ಏನೂ ಹೇಳಿಲ್ಲ. ಎಷ್ಟೊತ್ತಿಗೆ ಬರುತ್ತೆ ನೋಡೋಣ ಬನ್ನಿ. ಗಾಡಿ ಟೈರೆಲ್ಲ ಹೀಟ್ ಆಗವು ಏನಾಗ್ಯಾವ ಅಂತ ನೋಡೋಣ ಒಂದ್ಸರಿ. ನಿಧಾನಕ್ಕೆ ಬಂದಿದ್ದೀನಿ ನಾನಂತೂ. ಓ ಡಿಸ್ಕ್ ಹೀಟ್ ಆಗ್ಬಿಟ್ಟವು ಸಿಕ್ಕಾಪಟ್ಟೆ. ಟೈರ್ ಒಂದು ಲೆವೆಲಿಗೆ ನಿಂತವ. ಎಸ್ ನಿಂತವೆ, ಆ ಕಡೆನೂ ಒಂದು ಲೆವೆಲಿಗೆ ನಿಂತವೆ. ಮಾಲ್ ಯಾವುದು ಹಿಂದಕ್ಕೆ ಬಂದಿಲ್ಲ, ಬಂದಿದ್ದಾವೆ ಒಂದು ಸ್ವಲ್ಪ ಬಂದವೆ. ಹಗ್ಗ ಲೂಸ್ ಮಾಡಬೇಕು, ಬೆಳಿಗ್ಗೆ ಎದ್ದು ಲೂಸ್ ಮಾಡೋಣ. ಮಲ್ಕೋಬೇಕು ಇವಾಗ.
ನಿದ್ದೆ ನಿದ್ದೆ ಮಾಡಿಬಿಟ್ರೆ ಒಂದು 2 ಅವರ್ 3 ಅವರು ಮತ್ತೊಂದು ಎಬ್ಬರಿಸ್ತಾರೆ. ಒಳಗಡೆ ಇನ್ನೂ ಎರಡು ಗಾಡಿ ಇದ್ದಾವೆ, ನೋಡೋಣ ಎಷ್ಟೊತ್ತಿಗೆ ಬಂದು ಎಬ್ಬರಿಸ್ತಾರೆ ಅಂತ. ಪಾಚಿ ಪಾಚಿ ಎಲ್ಲರಿಗೂ good night, good night, sweet dreams. Finally ಗುರು, ಗಾಡಿ ಒಳಗಡೆ ಹಾಕಿದ್ದೀನಿ ಇವಾಗ ಎದ್ದು ನೀಟಾಗಿ. ಏನಪ್ಪ ಅಂತಂದರೆ ಈ ಗಾಡಿ ಸೀರಿಯಲಲ್ಲಿದೆ. ಈ ಗಾಡಿ ಖಾಲಿ ಆದಮೇಲೆ ನಮ್ಮ ಗಾಡಿ ಖಾಲಿ ಮಾಡ್ತಾರಂತೆ. ನಾನು ಅದಕ್ಕೆ ಹಗ್ಗ ಟಾರ್ಪಲ್ ಏನು ಬಿಚ್ಚಿಲ್ಲ. ಊರೇ ನೋಡಿ ಓನರು ನಮ್ಮ ಕರ್ನಾಟಕದವ್ರು. ಫೈನಲಿ ಗುರು, ಬೆಳಿಗ್ಗೆ ತಿಂಡಿ ಕರ್ಕೊಂಡು ಹೋದ್ರು ಅಣ್ಣ. ಒಳ್ಳೆ ಮೈಸೂರು ಮಸಾಲೆ ದೋಸೆ ತಿನ್ಕೊಬರಂ ಬಾ ಅಂತ ಹೇಳ್ಬಿಟ್ಟು ಒಳ್ಳೆ ಮೈಸೂರು ಮಸಾಲೆ ದೋಸೆ ಕೊಡ್ಸಿರೋ. ಎಷ್ಟೇ ಆದರೂ ನಮ್ಮವ್ರು ನಮ್ಮರೇ ಅಲ್ವಾ, ನಮ್ಮವ್ರಿಗೆ ನಾವೇ ಆಗಬೇಕು ಅನ್ನೋಕ್ಕೆ ಅಣ್ಣನೇ ಸಾಕ್ಷಿ ನೋಡಿ. ಕರ್ಕೊಂಡೋಗಿ ತಿಂಡಿ ತಿನ್ಸ್ಕೊಂಬಂತು ಹೋಟ್ಲಲ್ಲಿ. ನಮ್ಮ ಗಾಡಿ ಇಲ್ಲೇ ಇದೆ, ಖಾಲಿನೇ ಮಾಡಿಲ್ಲ. ಬೆಳಿಗ್ಗೆಯಲ್ಲೇ ಬಂದು ಟಾರ್ಪಲ್ಲೇ ಬಿಚ್ಚಲಿಲ್ಲ ನಾವು. ಇನ್ನೊಂದು ಏನಪ್ಪ ಅಂದರೆ ಈ ಗಾಡಿನೂ ನನ್ನ ಜೊತೆಲೇ ಲೋಡ್ ಆಗಿದ್ದು, ಹಂಗಾಗಿ ಟಾರ್ಪಲ್ ಏನು ಬಿಚ್ಚಿಲ್ಲ. ಇದು ಖಾಲಿ ಮಾಡಿದ್ದಾರೆ. ಎಷ್ಟು ಖಾಲಿ ಮಾಡಿದ್ದಾರೆ ಅಂದರೆ ಒಂದು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಭಾಗ ಖಾಲಿ ಆಗೈತೆ ಗಾಡಿ ಇದು. ನಮ್ಮ ಗಾಡಿ ಬೇರೆಗೆ ಪಾರ್ಟಿಗೆ ಹೇಳ್ತಾರಂತೆ, ಬೇರೆ ಪಾರ್ಟಿ ಬಂದು ಖಾಲಿ. ಫೈನಲಿ ಗುರು, ಇಲ್ಲಿ ಪಾರ್ಟಿ ಖಾಲಿ ಮಾಡಲ್ಲ ಅಂತ ಅಂದರು ಗಾಡಿನ. ಮುಂಬೈಗೆ ಹೋಗಿ ಒಂಚೂರು ಅವ್ರದ್ದು ಪಾಪ ಅವರು ತಮ್ಮಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಬೈಕಲ್ಲಿ. ಹಂಗಾಗಿ ಇಮಿಡಿಯೇಟ್ಲಿ ಅವರು ಫ್ಲೈಟಲ್ಲಿ ಊರಿಗೆ ಹೋದರು. ಇದಕ್ಕೆ ಹೋಗಿ ಮುಂಬೈಗೆ ಹೋಗಿ ಫೋನ್ ಮಾಡು ವಾಶಿಗೆ, ವಾಶಿಲಿ ಖಾಲಿ ಮಾಡಿಸ್ತೀನಿ ಅಂತ ಅಂದರು. ಹಂಗಾಗಿ ಇವಾಗ ನೋ ಎಂಟ್ರಿ ಇತ್ತಲ್ಲ ಅಂದ್ಬಿಟ್ಟು ಇವಾಗ ಗಾಡಿ ಎತ್ಕೊಂಡು ಹೊರಗಡೆ ಬಂದಿದ್ದೀನಿ, ಹೋಗ್ತಾ ಇದ್ದೀನಿ. ಎಕ್ಸ್ಪ್ರೆಸ್ ಹೈವೇ, ಅದು ಎಕ್ಸ್ಪ್ರೆಸ್ ಹೈವೇದು ಹೇಳ್ತೀನಿ ಬನ್ನಿ ಯಾವ ಥರ ಸಿಸ್ಟಮ್ಯಾಟಿಕ್ ಅಂತ. ಅಲ್ಲಿ ಲೆಫ್ಟ್ ಸೈಡಲ್ಲೇ ಹೋಗ್ಬೇಕು, ರೈಟ್ ಸೈಡಲ್ಲಿ ಹೋಗಂಗಿಲ್ಲ, ಓವರ್ಟೇಕ್ ಮಾಡೋಂಗಿಲ್ಲ. ಲೆಫ್ಟ್ ಸೈಡ್ ಎರಡೇ ಲೈನಲ್ಲಿ, ಫೋರ್ ಲೈನ್ ಅದು, ಆ ಕಡೆ ಈ ಕಡೆ ಫೋರ್ ಲೈನ್ ಬರುತ್ತೆ ಅದು. ಒಂದು ಲೆಫ್ಟ್ ಸೈಡ್ ಪೂರ್ತಿ ಎಂಡಿಂಗಲ್ಲಿ ಹೋಗ್ಬೇಕು, ಇಲ್ಲಾಂದ್ರೆ ಓವರ್ಟೇಕ್ ಮಾಡಬೇಕು, ಒಂದ್ರಲ್ಲಿ ಓವರ್ಟೇಕ್ ಮಾಡಬೇಕು, ಇಲ್ಲಾಂದರೆ ಫೈನ್ ಬೀಳುತ್ತೆ. ಎಕ್ಸ್ಪ್ರೆಸ್ ಹೈವೇ ತೋರಿಸ್ತೀನಿ ಬನ್ನಿ. ಇದ್ದೀರಾ, ಇದೇ ಮುಂಬೈ ಎಕ್ಸ್ಪ್ರೆಸ್ ಹೈವೇ. ಬೆಳಿಗ್ಗೆ ಟೈಮ್ ಬಂದರೆ ಚೆನ್ನಾಗಿ ಕಾಣೋದು. ಇನ್ನು ನೈಟ್ ಟೈಮು ಮುಂದೆ ಹೋಗ್ತಾ ಹೋಗ್ತಾ ಇದೆಲ್ಲ ಇದೆ. ರೈಟ್ ಸೈಡಿಗೆ ಕ್ರಿಕೆಟ್ ಸ್ಟೇಡಿಯಂ ಇದೆ. ಇಲ್ಲಿ ಟೋಲ್ ಪಾಸ್ ಆಗಿ, ಟೋಲ್ ಪಾಸ್ ಆಗೋದಕ್ಕಿಂತ ಇನ್ನೂ ಹಿಂದಕ್ಕೆ ಐತೆ ಕ್ರಿಕೆಟ್ ಸ್ಟೇಡಿಯಮ್ಮು. ಪೂರ್ತಿ ಈ ಲೆಫ್ಟ್ ಸೈಡಲ್ಲೇ ಹೋಗ್ಬೇಕು ನಾವು, ಮೊಬೈಲ್ ಯೂಸ್ ಮಾಡೋಂಗಿಲ್ಲ, ಕ್ಯಾಮ್ರಾ ಇಲ್ಲ ಇಲ್ಲಿ ಅಂದ್ಬಿಟ್ಟು ಯೂಸ್ ಮಾಡ್ತಾ ಇದೀನಿ ಅಷ್ಟೇ. ಇದು ರೈಟ್ ಸೈಡಲ್ಲಿ ಕಾರ್ಗಳಿಗೆ, ಈ ಸೆಂಟ್ರಲ್ಲಿ ಹೋಗ್ತಾ ಇದ್ದಾರೆ, ಇಲ್ಲಿ ಓವರ್ಟೇಕ್ ಮಾಡಬೇಕು. ಒಂದೊಂದು ಫೋರ್ ಲೈನ್ ಐತೆ, ಒಂದೊಂದು ತ್ರೀ ಲೈನ್ ಐತೆ, ಒಟ್ಟು ಸಿಕ್ಸ್ ಲೈನು. ಆ ಕಡೆ ತ್ರೀ ಲೈನ್, ಈ ಕಡೆ ತ್ರೀ ಲೈನು. ನಾವು ಫೋರ್ ಲೈನ್ ಅಂತ ಮರ್ತ್ಬಿಟ್ಟಿದ್ವಿ, 2 ವರ್ಷ ಆಯ್ತಲ್ಲ. ಒಂದೊಂದು ಫೋರ್ ಲೈನ್ ಐತಲ್ಲ, ಹಂಗಾಗಿ ಫೋರ್ ಲೈನ್ ಅಂತ ಹೇಳ್ಬಿಟ್ಟೆ. ಯಾರು ಬೇರೆ ಮಾಡ್ಕೊಬೇಡಿ ಅಣ್ಣ, ಹಂಗಂತ ಹೇಳ್ಬೇಡಿ, ಈಗ ತ್ರೀ ಲೈನ್ ಅಂತ ಇದ್ರಲ್ಲ ಅಂತ. ಈಗ ಇಲ್ಲಿಂದ ಟೋಲ್ ಸಿಸ್ಟಮ್ ಸೂಪರಾಗಿ ಮಾಡೋರು ಗುರು, ನಾನು ನೋಡೇ ಇರಲಿಲ್ಲ. ಏನು ಚೆನ್ನಾಗಿ ಮಾಡೋರು ನೋಡ್ ಗುರು. ಮೊದಲು ಈ ಥರ ಸಿಸ್ಟಮೆಟಿಕ್ ಇರಲಿಲ್ಲ, ಈ ಥರ ಟೋಲೆಲ್ಲ ಇದಿರಲಿಲ್ಲ. ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯ್ತೈತೆ ನೋಡೋಕೆ ಎಕ್ಸ್ಪ್ರೆಸ್ ಹೈವೇಲಿ ಇಷ್ಟೊಂದು ಚೆನ್ನಾಗಿ ಮಾಡೋರಲ್ಲ ಅಂತ. ಅಲ್ಲಿ ಫಸ್ಟ್ ಇತ್ತು ಟೋಲು, ಮುಂದೆ ಇತ್ತು, ಇನ್ನೂ ಹಿಂದಕ್ಕಿತ್ತು ಟೋಲು. ಅದು ಟೋಲ್ ಹೊಡೆದಾಕಿ ಇಲ್ಲಿಗೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗೈತೆ. ನೋಡೋಕೆ ಒಂಥರ ಖುಷಿ ಆಗುತ್ತೆ. ಮುಂದೆ ಇನ್ನೂ ಏನೇನು ಕೆಲಸ ಮಾಡೋರು ಗೊತ್ತಿಲ್ಲ, ನೋಡಿಲ್ಲ, ನೋಡೋಣ ಬನ್ನಿ, ಹೊರಡೋಣ, ಅಲ್ಲಿ ಮುಂದೆ ಹೋಗೋಣ ನೋಡ್ಕೊಂಡು. ಎಕ್ಸ್ಪ್ರೆಸ್ ಹೈವೇಲಿ ಸಿಗೋದು ಇವು ಟನಲ್ಗಳು. ಅಲ್ಲಿ ಒಂದು, ಇದು ಎರಡನೇ ಟನಲು. ಫಸ್ಟ್ನೇ ಟನಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈ ಸೆಕೆಂಡ್ನೇ ಟನಲ್ ಹೆಚ್ಚು ಕಡಿಮೆ ಒಂದು 3 ಕಿಲೋಮೀಟ್ರ್ ಇದೆ ಬರೀ ಸೆಕೆಂಡ್ನೇ ಟನಲ್. ದೊಡ್ಡ ಟನಲ್ ಇದು.
ಇಲ್ಲಿಂದ ಹೋಗೋಕ್ಕೆ ಹೆಚ್ಚು ಕಡಿಮೆ ಇನ್ನೂ ಒಂದೆರಡು, ಇನ್ನೊಂದು ಎರಡು ಮೂರು ಸಿಗ್ಬೋದೇನೋ. ಟನಲ್ ಮೂರು ಸಿಗ್ತವೆ. ಮೂರು, ಇನ್ನು ಕೆಳಗಡೆಗೆ ಒಂದು, ಎರಡು, ಮೂರು, ಮುಂದೆ ಎರಡು, ಮೂರು ಏನೋ ಸಿಗ್ತವೆ, ಮರ್ತೋಗ್ಬಿಟ್ಟೈತೆ. ತೋರಿಸ್ತೀನಿ ಬನ್ನಿ ಟನಲ್. ಟನಲ್ ಮಾತ್ರ ಸಖತ್ತಾಗಿ ಮಾಡೋರು ಗುರು. ಏನೋ ಒಂಥರ ಎಕ್ಸ್ಪ್ರೆಸ್ ಹೈವೇಲಿ ಹೋಗೋಕೆ ಏನೋ ಒಂಥರ ಫೀಲು. ಗಾಡಿ ಹೋಗೋದೇ ಗೊತ್ತಾಗಲ್ಲ, ಬೇಗ ಹೋಗೋದು, ವಾಶಿಗೆ ಹೋಗೋದೇ ಗೊತ್ತಾಗಲ್ಲ. ಈ ಕಡೆಯಿಂದ ಇಲ್ಲಿಗೆ ಬಂದು ಟೈಮ್ ಕ್ಯಾಚ್ ಮಾಡಿಬಿಡ್ಬೋದು, ಎಂಥ ಟೈಮಿಂಗ್ಸ್ ಆದ್ರೂ. ಬನ್ನಿ ಹೋಗೋಣ ಬೇಗ ವಾಶಿಗೆ, ಎಲ್ಲ ವೆಯ್ಟಿಂಗ್. ಇರೋ ಘಾಟು ಸ್ಟಾರ್ಟ್ ಆಗಿರೋದು ಇಲ್ಲಿಂದ 1 ಕಿಲೋಮೀಟ್ರ್ ಹಿಂದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದರೂ ಕೂಡ ಏನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಡೌನು ಗುರು. ಸುಮಾರು ಒಂದು 19 ಕಿಲೋಮೀಟ್ರ್ ಐತೆ ಘಾಟ್ ಇದು, ಪೂರ್ತಿ ಡೌನು. ಫುಲ್ಲು ಜಾಮ್ ಆಗುತ್ತೆ ಹತ್ಬೇಕಾದ್ರೆ. ಒಂದು ಟೈಮು ಏನೂ ಜಾಮ್ ಆಗ್ತಿರ್ಲಿಲ್ಲ ಈ ಘಾಟು. ಇವತ್ತು ಹತ್ಬೇಕಾದ್ರೆ ಭಯಂಕರ ಜಾಮ್ ಆಗುತ್ತೆ. ಇಳಿಬೇಕಾದ್ರೆ ಏನು ಜಾಮ್ ಇಲ್ಲ, ಫುಲ್ ಆರಾಮಾಗಿ ಇಳ್ಕೊ ಹೋಗ್ಬೋದು. ಹತ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ. ಇಲ್ಲಿ ಇನ್ನು ಮುಂದೆ ಇಲ್ಲೊಂದು ಟನಲ್ ಸಿಗುತ್ತೆ. ಈ ಟನಲ್ ಪಾಸ್ ಮಾಡಿಬಿಟ್ಟು ಒಂದು ಡೌನ್ ಇಳಿದ್ಬಿಟ್ಟು ರೈಟಿಗೆ ಎತ್ಕೊಂಡ್ರೆ ಡಬಲ್ ಟರ್ನ್ ಐತೆ ಅಲ್ಲಿ. ಆ ಡಬಲ್ ಟರ್ನಲ್ಲಿ ಏನಪ್ಪ ಅಂತಂದರೆ, ಆ ಕಡೆಯಿಂದ ಬರೋ ಗಾಡಿಗಳು ಯಾವ್ದಾರ ಈಗ ಟನ್ನೇಜ್ ಹಾಕಿರ್ತಾರೆ ಒಂದು ಲೆವೆಲ್ಗೆ, ಅವು ಗಾಡಿಗಳು ಹತ್ತಲ್ಲ. ಆ ಗಾಡಿಗಳಿಂದ ಹೆಚ್ಚು ಕಡಿಮೆ ಒಂದು 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ಘಾಟೆ ಜಾಮ್ ಆಗಿ ಹೋಗ್ಬಿಡುತ್ತೆ. ಇಲ್ಲಾಂದರೆ ಫುಲ್ ಡೌನ್ ಗಂಟ್ಲು ಜಾಮ್ ಆಗ್ಬಿಡುತ್ತೆ. ನಾವು ಸುಮಾರು ದಿನ ಹ್ಯಾಂಡ್ ಬ್ರೇಕ್ ಎಳ್ದು ಅಲ್ಲೇ ಮನಗಿದ್ದೀವಿ, ಅನುಭವ ಆಗೈತೆ. ಆ ಡಬಲ್ ಟರ್ನ್ ತೋರಿಸ್ತೀನಿ ಬನ್ನಿ ನಿಮಗೆ. ಟನಲ್, ಇಲ್ಲ ಒಂದು ಟನಲ್ ಐತೆ, ಟನಲ್ ಪಾಸ್ ಮಾಡ್ಕೊಂಡು ಹೋದ್ಮೇಲೆ ಟನಲ್ ಹೇಳಿದ್ನಲ್ಲ ನಾನು, ಈ ಟನಲ್ ಡೌನ್ ಇಳಿದ್ಬಿಟ್ಟು ಮುಂದೆ ಹೋಗ್ಬೇಕು ಡಬಲ್ ಟರ್ನಿಗೆ. ನೀರು ಮೇಲ್ಗಡೆ ನಿಂತಿದೆ, ಬಂಡೆ ಮೇಲೆ ನೀರು ಸೋರ್ತವೆ, ಏನಪ್ಪ ಗೊತ್ತಿಲ್ಲ, ಯಾವಾಗಲೂ ನೀರು ಸೋರ್ತಾ ಇರುತ್ತೆ ಇಲ್ಲಿ. ಟನಲ್ ತೋರಿಸ್ತೀನಿ ಬನ್ನಿ. ಮಾತ್ರ ಈ ಟ್ರೈಲರ್ ಗಾಡಿರಂತೂ ಭಯಂಕರ ಗಾಡಿ ಹೊಡಿತಾರೆ ಗುರು ಇಲ್ಲಿ ಮಾತ್ರ. ನನ್ನ ಜೀವನದಲ್ಲೇ ನೋಡಿಲ್ಲ ಆ ಥರ ಹೊಡಿತಾರೆ. ಏನು ರಯ ರಯ ರಯನ್ ಎಳ್ಕೊ ಹೋಯ್ತಾರೆ ಖಾಲಿ ಗಾಡಿಗೆ ಹೊತ್ಕುವೆ. ಇಲ್ಲಿ ನಾವು 100 ಮೀಟ್ರಲ್ಲಿ ಐತೆ, 100-200 ಮೀಟ್ರಲ್ಲಿ ಐತೆ, ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ಫೋನ್ ಯೂಸ್ ಮಾಡೋಂಗಿಲ್ಲ ಗುರು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಎಲ್ಲಿ ಕೇಸ್ ಬೀಳುತ್ತೆ ಅಂತ ಭಯ. ದೇವ್ರ ದಯೆಯಿಂದ ಏನೂ ಆಗದಿಲ್ಲ ಅಂದ್ರೆ ಸಾಕು. ಬನ್ನಿ ಟರ್ನಲ್ಲಿ ತೋರಿಸ್ತೀನಿ ನಿಮಗೆ. ಅಣ್ಣ, ಅಣ್ಣ, ಆ ಕಡೆಗೆ ನಡಿಯೋಣ, ಬರ್ಬೇಡ ಕಣ ಈ ಕಡೆಗೆ. ನಿನ್ನ 407 ಹೆದರಿಕೆ ಆಗುತ್ತೆ ನನಗೆ. ನೋಡಿ ಇಲ್ಲಿ ಇದು ಡಬಲ್ ಟರ್ನ್ ಹತ್ಕೊ ಬಂದ ಮೇಲೆ ಇಲ್ಲೂ ಅಂತವ ಜಾಮು, ಸಿಕ್ಕಾಪಟ್ಟೆ ಜಾಮ್ ಆಗುತ್ತೆ ಇಲ್ಲೂ ಅಂತವ. ನೋಡಿ ಇಲ್ಲಿ ಪಾಪ ಆ ಕಡೆಯಿಂದ ಬರೋರಿಗೆ ಸಿಕ್ಕಾಪಟ್ಟೆ ಹಿಂಸೆ ಗುರು, ನಮಗೆ ಹಿಂಸೆನೇ. ಏನು ಮಾಡ್ತೀರ, ನಾವು ಟನ್ನೇಜ್ ಹಾಕೋಕ್ಕೆಲ್ಲ ಪಾಸಿಂಗ್ ರೋಡಲ್ಲಿ ಬರ್ತೀವಲ್ಲ, ಹಂಗಾಗಿ ಬಂದ್ಬಿಡ್ತೀವಿ. ನೋಡೋಣ ಬನ್ನಿ, ಇಲ್ಲಿ ತೋರಿಸ್ತೀನಿ, ಇಲ್ಲೇ ಐತೆ ಡಬಲ್ ಟರ್ನು. ಲಾ ಲಾ ಲಾ, ನಿಧಾನಕ್ಕೆ ನಡಿಯೋಣ, ನಿಧಾನಕ್ಕೆ ನಡ್ರೋಣ. ರಯ ರಯನ್ ಬಿಡ್ತಿರಲ್ಲ ಅಣ್ಣ. ಚಿನ್ನದ ಅರಮನೆಯ ಚಿನ್ನ ನೀನು ಬಂದೆ ಏನು ಇಂಥ ಗುಡಿಸಲಿಗೆ ದೀಪ ಬೆಳಗುವುದಕ್ಕೆ. My baby first time Mumbai. ನನ್ನ ಕೈಲೇ ಖಂಡಾಲ ಘಾಟ್ ಹತ್ತಿ ಖಂಡಾಲ ಘಾಟ್ ಇಳಿಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದೆ. ಸತ್ತಿ ಘಾಟು ಹತ್ತಿ ಸತ್ತಿ ಘಾಟ್ ಇಳಿಸೀನಿ. ಇದೇ ನೋಡ್ರಪ್ಪ ಡಬಲ್ ಟರ್ನು. ಏನು ನೋಡ್ತೀರಿ, ಇದೇ ಡಬಲ್ ಟರ್ನ್.
ಅಯ್ಯೋ, ಭಯಂಕರ ಐತೆ ಗುರು ಮಾತ್ರ. ಟರ್ನ್ ಮಾತ್ರ ಭಾರಿ ಡೇಂಜರು, ಡೇಂಜರಸ್ ಟರ್ನ್ ಇದು. ಇಲ್ಲೇ ಜಾಮು. ಹಾಂ, ನೋಡಿ ಇಲ್ಲಿ ಅಣ್ಣ ತಮ್ಮದಿರೆಲ್ಲ ಜಾಮ್ ಮಾಡಿ ಇಕ್ಕ್ಯಾರಲ್ಲ. ಒಂದು ಸೈಡ್ ಹೋಗಲ್ಲ ಇವರು. ನೋಡಿ ಇಲ್ಲಿ, ಅಣ್ಣ ಅಣ್ಣ, ನಾವು ನಿಮ್ಮ ಅಭಿಮಾನಿ ಕಣ ಅಂತಾರೆ. ಪಾಪ ಬಸ್ಸಿ ಹಿಂಸೆ ಕೊಡಲ್ಲ ಇಲ್ಲಿ. ಟನ್ನೇಜ್ ಹಾಕೊಂಡು ಲೆಫ್ಟ್ ಸೈಡಲ್ಲಿ ಹೋಗಲ್ಲ, ಹತ್ತಲ್ಲ. ಒಂದೊಂದು ಟೈಮು ಟರ್ನಲ್ಲೇ ಗಾಡಿಗಳು ದಬಾಕೊಂಡಿರ್ತವೆ. ಏನೇ ಇಷ್ಟೆಲ್ಲ ರಿಸ್ಕು ಗೊತ್ತಾ ಇಲ್ಲೇ. ನೋಡಿ, ಫುಲ್ಲು ಜಾಮು. ಅಣ್ಣ ಅಣ್ಣ ಅಣ್ಣ, ಇದೊಂದೇ ಟರ್ನ್, ಇದೊಂದು ಟರ್ನಿಂದ ಫುಲ್ಲು ಜಾಮ್ ಆಗುತ್ತೆ. ಏನು ಮಾಡೋಂಗಿಲ್ಲ. ಇಲ್ಲಿ ಮುಂದೆ ಪೊಲೀಸ್ನವ್ರು ಇರ್ತಾರೆ. ಲೆಫ್ಟ್ ರೈಟ್ ಸೈಡಲ್ಲಿ ಪೊಲೀಸ್ ಆಫೀಸ್ ಐತೆ ಇಲ್ಲಿ. ವಿಡಿಯೋ ಮಾಡೋಕ್ಕಾಗಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಓ, ಫುಲ್ಲು ಜಾಮ್. ನಾನು ಹೇಳ್ದಂಗೆ ಒಂದು 3 ಕಿಲೋಮೀಟ್ರ್ ಆಗಿರುತ್ತೆ, ಏನು ಟೆನ್ಷನ್ ಇಲ್ಲ, ಟೆನ್ಷನ್ ತಗೊಳಂಗಿಲ್ಲ. ಆರಾಮಾಗಿ ಹೋಗಿ, ಚಿಲ್ಲಾಗಿ ಹೋಗಿ ನಿಧಾನಕ್ಕೆ. ಇಲ್ಲೇ ಲೆಫ್ಟ್ ಸೈಡಿಗೆ ದೇವಸ್ಥಾನ, ಈ ಕಡೆಗೆ ರೈಟ್ ಸೈಡಿಗೆ ಇಲ್ಲೇ ಪೊಲೀಸ್ ಸ್ಟೇಷನ್ ಇರೋದು. ಇಲ್ಲಿ ಪರವಾಗಿಲ್ಲ, ಇವತ್ತು ಜಾಮ್ ಏನಿಲ್ಲ. ಇಲ್ಲಿಂದ ಇಷ್ಟಾಗಲ್ಲ ಅಷ್ಟೇ ಜಾಮ್ ಇರೋದು. ಹೋಗಿ ಹೋಗಿ ನಿಧಾನಕ್ಕೆ ಬನ್ನಿ, ನಾವು ನಿಧಾನಕ್ಕೆ ಹೋಗೋಣ ಈಗ ಇಳಿದು. ನೋಡಿ ಯಾವ ಥರ ಕಾಣ್ತೈತೆ ಗಾಡಿಗಳು ಬರ್ತಾ ಇರೋದು ಮತ್ತು ಲೈಟಿಂಗ್ಸ್ ಹಾಕಿರೋದು. ಸಖತ್ತಾಗಿ ಮಾಡೋರೆ ಘಾಟಲ್ಲಿ ಅಂತೂ ಇವಾಗ ಸಖತ್ತಾಗಿ ಮಾಡೋರು. ಇನ್ನು ಇಲ್ಲಿ ಮುಂದೆ ಒಂದು ಟನಲ್ ಸಿಗುತ್ತೆ ಗುರು. ವೆದರು ಮಳೆ ಟೈಮಲ್ಲಿ ಅಂತುವೆ ಏನು ಸಖತ್ತಾಗಿರುತ್ತೆ. ನಮ್ಮ ಕಡೆ ಮಾನ್ಸೂನ್ ಇರುತ್ತೆ, ಇದರಲ್ಲಿ ಮಾನ್ಸೂನ್ ಇರುತ್ತೆ ನಮ್ಮ ಕಡೆ ಇರುತ್ತಲ್ಲ ಗುರು. ಏನಪ್ಪ ಅಂದರೆ, ಅಣ್ಣ ನಿಧಾನ ನಿಧಾನ ಕಣ, ನಿಧಾನ ಕಟ್ರಣ, ನಿಧಾನ ಕಟ್ರಣ. ನಮ್ಮ ಕಡೆ ಮಳೆ ಟೈಮಲ್ಲಿ ವೆದರ್ ಸಖತ್ತಾಗಿರುತ್ತಲ್ಲ, ಕೋಲ್ಡ್ ಎಲ್ಲ, ಆ ಥರ ಇರುತ್ತೆ ಗುರು. ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಫುಲ್ಲು ಹಸ್ರಾಗಿರುತ್ತೆ, ಬಂಡೆ ಮೇಲೆಲ್ಲ ಹುಲ್ಲೆಲ್ಲ ಬೆಳೆದಿರುತ್ತೆ, ಏನು ಸಖತ್ತಾಗಿ ಕಾಣುತ್ತೆ. ಟನಲ್ ಏನು ಗುರು ಹಿಂಗೆ ಮಾಡೋರು ಲೈಟಿಂಗ್ಸ್ ಅವು. ಫಸ್ಟ್ ಇರಲಿಲ್ಲ ಗುರು ಇಲ್ಲಿ ಟನಲಲ್ಲಿ ಇಷ್ಟೊಂದು ಲೈಟು, ಇವಾಗ ಹಾಕವ್ರೆ. ಏನು ಸಖತ್ತಾಗಿ ಕಾಣ್ತೈತೆ ಅಂದರೆ. ಇಲ್ಲಿ ಹತ್ತಿಲ್ಲ, ಇದೇನೋ ಕಟ್ಟಾಗಿರಂಗೈತೆ ಲೈನು. ಒಂದು ಸೈಡ್ ಪೂರ್ತಿ ಹತ್ತಿದೆ. ಚಿನ್ನ ಇಲ್ಲಿ ನೋಡಿ ನೋಡಿ ನೋಡಿ, ಇನ್ನು ಮುಂದೆ ಟನಲ್ ಸಿಗುತ್ತೆ. ಇದು ಈ ಟನಲ್ ಘಾಟಿಗೆ ಇದೆ ಟನಲ್ ಲಾಸ್ಟು. ಇಲ್ಲಿಂದ ಇನ್ನು ಡೌನು, ಗಾಡಿ ವಿಡಿಯೋ ಮಾಡೋಕ್ಕಾಗಲ್ಲ. ಟನಲ್ ಮುಂದೆ ಸಿಗುತ್ತೆ. ಟೋಲ್ ಪಾಸ್ ಆಗಿ ಮುಂದೆ ಹೋದ್ಮೇಲೆ ಅಲ್ಲಿ ಟನಲ್, ಅದೊಂದು ವಿಡಿಯೋ ಮಾಡ್ತೀನಿ. ಇಲ್ಲ, ಆವಾಗಲೇ ಇದು ಲಾಸ್ಟ್ ಟನಲ್ ಇದರಲ್ಲಿ ಎಕ್ಸ್ಪ್ರೆಸ್ ಹೈವೇಲಿ ಇರೋದು ಇದು. ಇದು ದೊಡ್ಡ ಟನಲು. ಎಲ್ಲಾದರೂ ಎಲ್ಲ ಒಂದು ಎರಡು ಮೂರು ಇದಾವೆ. ಈಗ ಹೊಸ್ದಾಗಿ ಇನ್ನೊಂದು ಟನಲ್ ಮಾಡಿದರು, ಅಲ್ಲಿ ಘಾಟಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅದನ್ನು. ಇದು ಪೂರ್ತಿ ಇದು ದೊಡ್ಡ ಟನಲಯ ಚೆನ್ನಾಗಿ ಇದೊಂದು ಲಾಸ್ಟ್, ಇಲ್ಲಿಗೆ ಫೈನಲ್ ಟನಲ್ ಇದು. ಇಲ್ಲಿಂದ ಪೂರ್ತಿ ಬಿಟ್ಟರೆ ಇನ್ನು ಮಾಮೂಲಿ ಹೈವೇನೆ, ಪೂರ್ತಿ ಇದೇ ಥರನೇ ಹೈವೇ ಇರೋದು. ಆದರೆ ಟನಲ್ ಇಲ್ಲಿಗೆ ಲಾಸ್ಟ್ ಆಗುತ್ತೆ, ಇನ್ನು ಪೂರ್ತಿ ಮಾಮೂಲಿ ರೋಡು. ಇನ್ನೇನಿಲ್ಲ, ಸಿಟಿ ಟೋಲ್ ಒಂದು ಪಾಸ್ ಮಾಡಿಕೊಂಡು ಅಲ್ಲಿಂದ ಪಾರ್ಕಿಂಗ್ ಹೋಗೋಣ. ನಿಮಗೆ ಮುಂಬೈಗೆ ಹೋದರೆ ಲೆಫ್ಟಿಗೆ ಹೋಗುತ್ತೆ, ವಾಶಿಗೆ ಹೋದ್ರೆ ಒಂದು ಇದು ಒಂದು ರೋಡ್ ಹೋಗುತ್ತೆ, ಅದು ತೋರಿಸ್ತೀನಿ ನಿಮಗೆ. ಬನ್ನಿ ಹೋಗೋಣ ಪಾರ್ಕಿಂಗಿಗೆ. ನೋಡ್ತಾ ಇದ್ರ ಇಲ್ಲಿ ಲೆಫ್ಟಲ್ಲಿ ಹೋಗ್ತಾ ಇದೆಯಲ್ಲ, ಇದು ಪೂರ್ತಿ ಮುಂಬೈ ಸಿಟಿಗೆ ಹೋಗೋ ರೋಡ್ ಅದು. ಇವಾಗ ನೋ ಎಂಟ್ರಿ ಓಪನ್ ಆಗಿರೋದಕ್ಕೆ ಗಾಡಿಗಳು ನೋಡಿ ಎಷ್ಟು ಜಾಮ್ ಆಗಿದೆ ಅಂತ.
ನಾವು ಇವಾಗ ವಾಶಿಗೆ ಹೋಗ್ತಿರೋದು. ವಾಶಿನ ನ್ಯೂ ಮುಂಬೈ ಅಂತ ಕರೀತಾರೆ. ಮುಂಬೈಲಿ ಎರಡು ಥರ ಅಂತ ಅಂದರೆ, ಮುಂಬೈ ಅಂತ ಕರೆದ್ರೆ ಮುಂಬೈಯಲ್ಲಿ ವಾಶಿನ ನ್ಯೂ ಮುಂಬೈ, ನ್ಯೂ ಮುಂಬೈ ಅದು ಹೊಸ್ದಾಗಿ ಹೆಸರಿಟ್ಟಿರೋದು ಅದಕ್ಕೆ ವಾಶಿಗೆ. ಏನು ಹೊಸಿ ಸಿಕ್ಕಾಪಟ್ಟೆ ಇದಾಗಿಲ್ಲ, ರಶ್ ಜಾಮ್ ಆಗೋಗ್ಬಿಟ್ಟೈತೆ. ನಮಗೇನಿಲ್ಲ, ಜಾಮ್ ಏನಿಲ್ಲ, ಆರಾಮಾಗಿ ಹೋಗಿ ಗಾಡಿ ಆರಾಮಾಗಿ ಹಾಕೊಳ್ಳೋದೆ. ಇಲ್ಲೇ ಕಾಟ ಇರೋದು, ನಾನು ಇಲ್ಲೇ ಗಾಡಿ ಹಾಕ್ಬೇಕಿತ್ತು. ಇಲ್ಲಿ ಲೆಫ್ಟ್ ಎತ್ಕೊಂಡು ಹೋದರೆ ಇಲ್ಲಿಂದ ಒಂದು 300 ಮೀಟ್ರಲ್ಲಿ ಐತೆ ಕಾಟ. ನಾನು ಗಾಡಿ ಅಲ್ಲಿ ಹಾಕಲ್ಲ, ಯಾಕೆ ಅಂತ ಅಂದರೆ ಗಾಡೀಲಿ ಡೀಸೆಲ್ ಇದೆ, ಅದಕ್ಕೆ ಸುಮ್ಮನೆ ರಿಸ್ಕ್ ಬೇಡ ಅಂತ. ಸುಮ್ಮನೆ ಇಲ್ಲಿ ಆರಾಮಾಗಿ ಹೋಗಿ ಪಾರ್ಕಿಂಗಲ್ಲಿ ಹಾಕೊಂಡು ಮಲ್ಕೊಂಡ್ರೆ 3 ಗಂಟೆಗೆ ಬರ್ತಾನೆ. ಈಗ 12 ಗಂಟೆ, 2 ಅವರ್ ನಿದ್ದೆ ಮಾಡ್ತೀನಿ, 2 ಅವರ್ 3 ಅವರ್ ಅಲ್ಲಿ ಹೋಗಿ ಟಾರ್ಪಲ್ ಬಿಚ್ಬಿಟ್ಟು ಮಲ್ಕೊಂಡ್ರೆ ಮತ್ತೆ ಅವನೇ ಒಂದು 10-11 ಗಂಟೆ ಎಬ್ಬರಿಸ್ತಾನೆ. ಆಮೇಲೆ ಮತ್ತೆ ಬಂದು ಪಾರ್ಕಿಂಗ್ ಹಾಕೊಂಡು ಏನಾದ್ರು ಲೋಡ್ ಮಾಡಬೇಕು. ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಸಿಟಿ ಒಳಗಡೆ ಬಂದು ನಾವು ಅಹಮದಾಬಾದಿಗೆ ಹೋಗ್ತೀವಲ್ಲ, ಗುಜರಾತಿಗೆ, ಅದು ಇಲ್ಲಿ ಲಾಸ್ಟ್ ಹೋಗ್ಬೇಕು. ಇಲ್ಲಿ ಅಲ್ಲಿ ತೋರಿಸ್ತೀನಿ ನೋಡಿ, ಅಲ್ಲಿ ಲೆಫ್ಟ್ ಸೈಡಲ್ಲಿ ಗಾಡಿ ಹೋಗ್ತಾ ಇದಾವಲ್ಲ, ಅದೇ ತಾಣಕ್ಕೆ ಹೋಗೋ ರೋಡು. ತಾಣ ಅಂತ ಬರುತ್ತೆ ಇಲ್ಲಿ ಮುಂಬೈಯಲ್ಲಿ, ಅಲ್ಲಿ ತಾಣಕ್ಕೆ ಹೋಗೋ ರೋಡ್ ಅದು. ನಾವೀಗ ಸ್ಟ್ರೈಟ್ ಈ ಫ್ಲೈಓವರ್ ಹತ್ಬಿಟ್ಟು ಹೋದರೆ ವಾಶಿ ಪಾರ್ಕಿಂಗ್ ಹೋಗ್ತೀವಿ, ಮತ್ತು ವಾಶಿ ಮಾರ್ಕೆಟ್ ಕಡೆಗೆ ಹೋಗ್ತೀವಿ. ಹೋಗೋ ರೋಡ್ ಇದು. ಈಗ ಅದು ತಾಣಕ್ಕೆ ಹೋಗೋ ರೋಡು, ಇದು ವಾಶಿಗೆ ಹೋಗೋ ರೋಡು. ಇಲ್ಲಿ ಮುಂದೆ ಹೋಗಿ ಇಲ್ಲೊಂದು ಚಿಕ್ಕದಾಗಿ ಒಂದು ಸರ್ಕಲ್ ಸಿಗುತ್ತೆ. ಆ ಸರ್ಕಲಲ್ಲಿ ರೈಟ್ ಹೊಡೆದ್ರೆ ಫ್ರೂಟ್ ಇದು ಏನಪ್ಪ ಅಂದರೆ ಶುಂಠಿ ಮಾರ್ಕೆಟಿಗೆ ಹೋಗ್ತೀವಿ. ಮತ್ತು ಅಲ್ಲಿಂದ ಮುಂದಕ್ಕೆ ಹೋಗಿ ಇನ್ನೊಂದು ಸಿಗ್ನಲ್ ಐತೆ, ಆ ಸಿಗ್ನಲ್ ಲೆಫ್ಟ್ ಹೊಡೆದ್ರೆ ಫ್ರೂಟ್ ಮಾರ್ಕೆಟಿಗೆ ಹೋಗ್ತೀವಿ. ಅದರಿಂದ ಮುಂದಕ್ಕೆ ಹೋದರೆ ಪಾರ್ಕಿಂಗು. ಆ ಪಾರ್ಕಿಂಗಲ್ಲಿ ರೈಟಿಗೆ ಹೋಗಿ ಇದು ಮಾಡಿದರೆ ಅಲ್ಲಿ ಮಸಾಲೆ ಮಾರ್ಕೆಟು, ಮತ್ತು ಇವೆಲ್ಲ ಮಾಡ್ತಾರಲ್ಲ ಇದ್ರದ್ದು ಐಟಮು ಏನಪ್ಪ ಅಂದರೆ ಬಾದಾಮು ಮತ್ತು ಪಿಸ್ತಾ ಇದ್ರ ಐಟಮ್ ಇರುತ್ತಲ್ಲ, ಮಸಾಲೆ ಐಟಮ್ ಮಾತ್ರ ಇರೋದು ಅದು ಮಾರ್ಕೆಟು. ಬನ್ನಿ ನಿಮಗೆ ಹೋಗೋಣ ಈಗ ಅಲ್ಲಿ ಹೋಗಿ ಪಾರ್ಕಿಂಗ್ ಹೋಗಿ ಗಾಡಿ ಹಾಕೋಣ. ಊಟಕ್ಕೆ ಕೇಳಿದ್ದೆ, ನಮ್ಮ ಸುನಿ ಬೈ ಬರ್ತೀನಿ ಅಂತ ಹೇಳಿದರು, ಇನ್ನೂ ಬಂದಿಲ್ಲ. ಓ, ಈ ಗಾಡಿ ಏನೋ ಕೆಟ್ಟೋಗೈತೆ, ಏನೋ ಪ್ರಾಬ್ಲಮ್ ಆಗಿರ್ಬೇಕು. ಓಕೆ ಬಿಡಿ. ಆ ಬಸ್ ಕಟ್ ಆಗ್ತೈತಲ್ಲ, ಅಲ್ಲಿ ಹೋದರೆ ಇಲ್ಲಿಂದ ಎರಡನೇ ಗೇಟಿಗೆ ಹೋದರೆ ಫ್ರೂಟ್ ಇದಕ್ಕೆ ಶುಂಠಿ ಮಾರ್ಕೆಟಿಗೆ ಹೋಗ್ತೀವಿ. ಮತ್ತು ತರಕಾರಿ ಮಾರ್ಕೆಟ್ ಎಲ್ಲ ಅಲ್ಲೇ, ಗಾಡಿಗಳೆಲ್ಲ ಇಲ್ಲೇ ಹೋಗ್ತಾ ಇದೆ. ನಾವೇನು ಅಲ್ಲಿ ಹೋಗಂಗಿಲ್ಲ. ಬನ್ನಿ ಹೋಗೋಣ ನಾವು ಅಲ್ಲಿ ಪಾರ್ಕಿಂಗಿಗೆ. ಬಂದೆ ಗುರು, ಏನು ಗಾಡಿಗಳು ನೋಡಿ ಇಲ್ಲಿ ಹೆಂಗೆ ಹಾಕಿದ್ದಾರೆ. ಏನು ಸಿಕ್ಕಾಪಟ್ಟೆ ಗಾಡಿಗಳಿದಾವೆ ಗುರು ನಮ್ಮ ಹಾಸನದವು. ಹಿಂಗೆ ಏಕ ನಿಂತವೆ, ಇಲ್ಲಿ ಪೂರ ಏಕ ನಿಂತವೆ, ಡಬಲ್ ಲೈನ್ ನಿಂತವೆ. ಇಲ್ಲಿ ಏಕ ನಿಂತವೆ, ಈ ರೋಡಲ್ಲಿ ಪೂರ್ತಿ ಏಕ ನಿಂತವೆ, ಇಲ್ಲೂ ಏಕ ನಿಂತವೆ. ಗಾಡಿ ಹಾಕೋಕ್ಕೆ ಜಾಗ ಇಲ್ವಪ್ಪ. ಇಲ್ಲೇ ಹಾಕೊಂಡು ಮಲ್ಕೊಳ್ಳೋಣ, ಏನು ಮಾಡೋಂಗಿಲ್ಲ. ಸುನಿಯಣ್ಣಗೆ ಒಂದು ಫೋನ್ ಹಾಕಿ, ಅಣ್ಣ ಊಟ ತಗೋಬಾ ಇಲ್ಲಿ ಅಣ್ಣ, ಬಂದಿದ್ದೀನಿ ಅಂದ್ಬಿಟ್ಟು. ಬನ್ನಿ ಸುನಿಯಣ್ಣಗೆ ಫೋನ್ ಮಾಡೋಣ. ಚಿಕನ್ ಊಟ ತಂದು ನಿಜವಲ್ವೇ?
ಕ್ಯಾಮ್ರಾ ಯಾಕೆ ತೆಗಿತಾ ಇದೀ?
ನೀನು ಇರಲಿ ಅಂತ, ಬೆಳ್ಳಗೆ ಕಾಣ್ತೀಯ ಅಂತ ನೋಡೋಣ ಅಂತ. ಇಲ್ಲ, ಹಂಗೇನಿಲ್ಲ ಅಣ್ಣ, ದಪ್ಪ ಬಿಡಿದೆಯಲ್ಲ ಅಣ್ಣ.
ಅಣ್ಣ, ಇದು ಯಾರ್ದು ಗಾಡಿ?
ನಮ್ಮ ಅಣ್ಣ ಬೈಯಕ್ಕೆ ಚಿಕನ್ ಊಟ ತಂದ್ಕೊಟ್ಟವನೆ, ಏನು ಊಟ ಟೇಸ್ಟ್ ಮಾಡೋಣ ಬನ್ನಿ.
ಅದ್ಯಾರ್ದು ಗಾಡಿ?
12 ಗಂಟೆ ರಾತ್ರಿಯಲ್ಲಿ, 1 ಗಂಟೆ ರಾತ್ರಿಯಲ್ಲಿ ಇವರೇ ನಮ್ಗೆ ಅನ್ನದಾನ ಪ್ರಭು.
ಅಣ್ಣ, ನಿನ್ ಖಾಲಿ
ಪಾರ್ಟಿ ಬಂದವನು ಇವಾಗ 5 ಗಂಟೆ, 3 ಗಂಟೆಗೆ ಬರ್ತೀನಿ ಅಂದ್ರೆ 5 ಗಂಟೆಗೆ ಬಂದವನೆ. ನಿದ್ದೆ ಐತೆಲ್ಲ ಗುರು, ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ. ಸಿಕ್ಕಾಪಟ್ಟೆ ನಿದ್ದೆ, ನಿದ್ದೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಕಾಟಕ್ಕೆ ಕರ್ಕೊಬಂದವನೆ, ಈಗ ಹೋಗಿ ಕಾಟ ಮಾಡಿಸ್ಕೊಂಡು ಅಲ್ಲಿ ಪಾಯಿಂಟ್ ಬಿಟ್ಬಿಡ್ತೀನಿ. ಹಗ್ಗ ನೀನೇ ಬಿಚ್ಕೊಬಿಡು, ನನಗೆ ಬೆಳಿಗ್ಗೆ ಎಬ್ಬರಿಸು, ಆಮೇಲೆ ನಿನಗೆ ನೀನು ನಾನು ಕಾಸು ಕೊಡ್ತೀನಿ ಅಂತ ಹೇಳ್ಬಿಡ್ತೀನಿ. ಅಷ್ಟು ನಿದ್ದೆ ಬರ್ತಾ ಐತೆಲ್ಲ. ನೀನು ಕಾಟ ಮಾಡಿಸ್ಕೋಣ. ಬ್ರಿಡ್ಜಿಗೆ ಬಂದಿದ್ದೀನಿ. ಇಲ್ಲಿ ಕಾಟ ಕಮ್ಮಿ ದುಡ್ಡು, ಇಲ್ಲಿ ಗೌರ್ಮೆಂಟ್ ಕಾಟ. ಇನ್ನಲ್ಲಿ ಗುರು ಗಾಡಿ ಇವಾಗ ಖಾಲಿ ಮಾಡ್ತಾರೆ. ಪಾಯಿಂಟ್ ಇಲ್ಲೇ ಫ್ರೂಟ್ ಮಾರ್ಕೆಟು ಇದು. ಫ್ರೂಟ್ ಈ ಕಡೆಯಲ್ಲೇ ಫ್ರೂಟ್ ಮಾರ್ಕೆಟು ಮತ್ತು ಆ ಕಡೆನೂ ಫ್ರೂಟ್ ಮಾರ್ಕೆಟು. ನೀವು ಮುಂದೆ ಹೋಗ್ರೆ ಲೆಫ್ಟಿಗೆ ಹೊಡೆದ್ರೆ ಅದು ಫ್ರೂಟ್ ಮಾರ್ಕೆಟು. ಇಲ್ಲೇ ಗಾಡಿ ಖಾಲಿ ಮಾಡ್ಕೊಳತ್ತಿಗೆ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅರ್ಧ ಮಾತ್ರ ಬಿಚ್ಚು ಅಂತ ಅಂತವನೆ. ನಂಗೆ ಗೊತ್ತು ಅವ್ನು ಖಾಲಿ ಮಾಡಲ್ಲ ಅಂತ. ಪರವಾಗಿಲ್ಲ, ಸಾಹುಕಾರ್ರಿಗೆ ಹೇಳ್ಬೇಕು. ಬನ್ನಿ ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾನೆ. ನಿದ್ದೆ ಇಲ್ಲ ನನಗೆ, ಮಲ್ಕೊಬಿಡ್ತೀನಿ ಈಗ. ಫೈನಲಿ ಇವರು ಗಾಡಿ ಅರ್ಧ ಖಾಲಿ ಮಾಡಿದರು, ಇನ್ನು ಅರ್ಧ ನಾಳೆ ಖಾಲಿ ಮಾಡ್ತೀನಿ ಅಂತ ಹೇಳಿದರು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಯಾರ್ಯಾರು ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ ಮತ್ತು ಯಾರ್ಯಾರು ನನ್ನ ಹೊಸ್ದಾಗಿ ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡ್ತಾಯಿದ್ದೀರಾ, ಎಲ್ಲ ಫಾಲೋ ಮಾಡ್ಕೊಳ್ಳಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಡವ್ರ ಮನೆ ಮಕ್ಕಳು ಬೆಳೆಸ್ರಪ್ಪ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. All driver respect, bye.